ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ಜಯಂತಿಯನ್ನು ಬಹುಜನ ಸಮಾಜ ಪಾರ್ಟಿ ಕರ್ನಾಟಕ ಬಳ್ಳಾರಿ ವತಿಯಿಂದ ರಾಜ್ಯ ಘಟಕದ ಅಧ್ಯಕ್ಷಳಾದ ನಾನು ರಾಜ್ಯ ಸ ಕಾರ್ಯದರ್ಶಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹದ ಎದುರಿಗೆ ಪುಷ್ಪನಮನಗಳನ್ನು ಸಲ್ಲಿಸಿ ಅವರ ಜನ್ಮ ದಿನಾಂಕವನ್ನು ಬಳ್ಳಾರಿ ಜಿಲ್ಲೆಯ ಅಂಬೇಡ್ಕರ್ ಭವನದ ಆವರಣದಲ್ಲಿ ಆಚರಿಸಲಾಗುತ್ತಿದೆ. ಇಲ್ಲಿ ನಮ್ಮ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಿದ್ದಾರೆ. ಅವರ ತತ್ವಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳುವ ಮುಖಾಂತರ ನಮ್ಮ ದೇಶದ ಅಭಿವೃದ್ಧಿಗೆ ಸಹಕಾರ ಮಾಡೋಣ, ಅವರ ಕನಸನ್ನು ನನಸು ಮಾಡೋಣ. ಜೈ
ಜೈ ಭೀಮ್.
ಜೈ ಭಾರತ್, ಜೈ ಕರ್ನಾಟಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಅವ್ರ ಅವ್ರ ಕುರಿತು ನೀವು ಯಾರಾದರೂ ಒಂದು ಎರಡು ಮಾತಾಡಂಗಿದ್ರೆ ಅವ್ರ ಬಗ್ಗೆ.
ಮೊನ್ನೆ
ಅವರು ಅವರೆಷ್ಟು ಕಷ್ಟಪಟ್ಟು ನಮಗೋಸ್ಕರ ಎಲ್ಲ, ಭಾರತ ದೇಶಕ್ಕೋಸ್ಕರ, ಅಂದರೆ ನಮ್ಮದು ನಮಗೆಲ್ಲ ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಇಡೀ ಜೀವನನೇ, ಅವ್ರ ಜೀವನನೇ ನಮ್ಗೊಂದು ಆದರ್ಶ.
ಹಂಗೆ ಒಂದು ಮಾತು.
ಅವ್ರು ಏನಂತಾರೆ, ನನ್ನ ಜೀವನನೇ ನನ್ನ ಬದುಕೆ ಆದರ್ಶ ಅಂತ ಹೇಳ್ತಾರೆ. ಅಂದರೆ ನೀವು ಯಾರೇ ಆಗಲಿ ಅವ್ರದ್ದು ಅವರಷ್ಟು ಕಟ್ ಕಷ್ಟ, ಎಷ್ಟು ಕಷ್ಟ ಬಿದ್ದು ನಾವೆಲ್ಲರೂ ಬಡವರ, ಶೋಷಿತರ, ಹಿಂದುಳಿದವರ ವರ್ಗಕ್ಕೋಸ್ಕರ, ಇಡೀ ದೇಶಕ್ಕೋಸ್ಕರ, ಅವ್ರು ಒಬ್ರಿಗೋಸ್ಕರ ಸಂವಿಧಾನ ಬರೆದಿಲ್ಲ. ಭಾರತ ದೇಶದ ಕಟ್ಟ ಕಡೆಯ ಪ್ರಜೆಗೆ ಕೂಡ ತಲುಪುವಂತೆ ಎಲ್ಲ ವರ್ಗದವ್ರಿಗೂ ಎಲ್ಲದನ್ನು ಅವರು ಸಮಾನತೆ, ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ ಇರ್ಬೋದು, ಸಮಾನತೆ ಇರ್ಬೋದು, ಎಲ್ಲದಕ್ಕೋಸ್ಕರನ ಆ ಸಂವಿಧಾನ ಬರ್ದಾರ. ಅದನ್ನ ನೀವೇನಾದ್ರೂ ಡೌಟ್ ಇದ್ರೆ ಹೋಗಿ ನನ್ನ ಸಂವಿಧಾನ ಓದ್ರಿ ಅಂತ ಹೇಳ್ತಾರೆ. ನಾನು ಯಾರೋ ಒಬ್ರಿಗೋಸ್ಕರ ಬರ್ದಿಲ್ಲ ಅಂತ ಹೇಳ್ತಾರೆ. ಸೊ ನೀವೇ ನಾವೆಲ್ಲರೂ ಅವ್ರ ತತ್ವ ನಾವು ಹೇಳ್ತಾರೆ, ನನ್ನ ಮೂರ್ತಿ ಪೂಜೆ ಮಾಡಬೇಡ್ರಿ, ನನ್ನ ಪೂಜೆಯಲ್ಲಿ ಸಿಗೋದಿಲ್ಲ, ಮೂರ್ತಿಯಲ್ಲಿ ಸಿಗೋದಿಲ್ಲ, ನನ್ನ ಪುಸ್ತಕಗಳಲ್ಲಿ ಸಿಗ್ತೀರ. ಅಂದರೆ ಅವ್ರು ನಾವು ಹೇಳಿದ್ದ ಅಳವಡಿಸ್ಕೊಂಡು ನಮ್ಮ ದೇಶಕ್ಕೋಸ್ಕರ ನಾವು ಬಡವರ, ಹಿಂದುಳಿದವರ ಗೋಸ್ಕರ ನಾವು ಅವ್ರಿಗೋಸ್ಕರ ನಾವು ತ್ಯಾಗ ಮಾಡಬೇಕು, ಸೇವೆ ಮಾಡಬೇಕು, ಅವ್ರನ್ನ ಮುಂದೆ ತರೋಕ್ಕೋಸ್ಕರ ವಿದ್ಯಾವಂತರಾದವರು ತಿಳಿಸಿ ಹೇಳ್ಬೇಕು ಅಂತೇಳಿ ಅವ್ರ ಇಡೀ ಜೀವನನೇ ಅವ್ರ ಸಂದೇಶ ಸಮಾಜಕ್ಕೋಸ್ಕರ. ಸೊ ನಾವೆಲ್ಲರೂ ಅವ್ರ ಮಾರ್ಗದಲ್ಲಿ ಸಾಗೋಣ, ಅವರ ಕನಸನ್ನು ನನಸು ಮಾಡೋಣ ಅಂತೇಳಿ ಈ ಮುಖಾಂತರ ಕೇಳ್ಕೊತೀನಿ. ಎಲ್ಲರಿಗೂ ಜೈ ಭೀಮ್, ಜೈ ಸಂವಿಧಾನ, ಜೈ ಭಾರತ್ ಮಾತೆ, ಜೈ. ಇವತ್ತು ನಾವೇನಾದರೂ ಹೆಣ್ಮಕ್ಳು ಇಷ್ಟು ನಿಂತು ಇಡೀ ದೇಶಕ್ಕೆ ಯಾರಾದರೂ ಇಡೀ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡಿದ ಯಾರಾದರೂ ವ್ಯಕ್ತಿ ಇದ್ದಾರಂದ್ರೆ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ನಮ್ಮೆಲ್ಲರಿಗೂ ಓಟಿನ ಹಕ್ಕನ್ನ ತಂದು ಕೊಟ್ಟಿರೋದು ಅವರೇ. ಮಹಿಳೆಯರಿಗೆ ಸಮಾನವಾದ ಅಂದ್ರೆ ಒಬ್ಬ ಧಾರ್ಮಿಕ ಸ್ವಾತಂತ್ರ್ಯ, ಯಾವುದೇ ಧರ್ಮ ಇರ್ಬೋದು, ಒಂದು ಗುಡಿಯಾಗ ಚರ್ಚಲ್ಲಿ ಫಾದರ್ ಆಗಕ್ಕಾಗೋದಿಲ್ಲ, ಮದರ್ ಆಗಕ್ಕಾಗೋದಿಲ್ಲ, ಒಂದು ಗುಡಿ ಪೂಜಾರಿ ಕೂಡ ಆಗಕ್ಕಾಗೋದಿಲ್ಲ. ಆದ್ರೆ ಇವತ್ತಿನ ದಿನದಲ್ಲಿ ಒಬ್ಬ ಎಮ್ ಎಲ್ ಎ, ಒಬ್ಬ ಹೆಣ್ಮಗಳು ಎಮ್ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಇಡೀ ದೇಶದ ಪ್ರಧಾನಿ ಆಗ್ಬೋದು. ಅದನ್ನೆಲ್ಲ ಅವಕಾಶ ಮಾಡಿಕೊಟ್ಟವ್ರು ಯಾರಾದರೂ ಇದ್ರೆ ಅವರೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಅವ್ರ ಋಣ ಈ ದೇಶ ಆಗಲಿ ನಾವಾಗಲಿ ಯಾವತ್ತೂ ತೀರ್ಸೋಕೆ ಆಗೋದೇ ಇಲ್ಲ. ಅಂತ ಮಹಾನ್ ಜ್ಞಾನಿ, ವಿಶ್ವಜ್ಞಾನಿ, ವಿಶ್ವರತ್ನ, ಭಾರತ ರತ್ನ, ವಿಶ್ವಜ್ಞಾನಿಗೆ ಅಂಬೇಡ್ಕರ್ ಅವರಿಗೆ ಅವರ ಕೊಡುಗೆಯನ್ನು ಸ್ಮರಿಸಿ ಅವರ ಹಾದಿಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ನಡೆದ್ರೆ ಸಾಕು, ನಮ್ಮ ದೇಶ ಯಾವತ್ತಿಗೂ ನಂಬರ್ ಒನ್ ಸ್ಥಾನದಲ್ಲಿ ಇರುತ್ತೆ ಅಂತ ಹೇಳುತ್ತಾ, ಸೊ ಅವರ ಕನಸನ್ನು, ಅವರ ಆಲೋಚನೆಗಳನ್ನು ನಾವು ಫಾಲೋ ಮಾಡೋಣ ಅಂತೇಳಿ ಈ ಮುಖಾಂತರ ಅವರ ಜನ್ಮದಿನದ ಪ್ರಯುಕ್ತ ನಾವು ಸಂಕಲ್ಪ ಮಾಡೋಣ ಅಂತೇಳಿ ಎಲ್ಲರಿಗೂ, ದೇಶವಾಸಿಗಳಿಗೆಲ್ಲರಿಗೂ ನಾನು ಮನವಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ. ಒಂದೆರಡು ಮಾತು ಇಲ್ಲ, ನಾನು ಸ್ವಲ್ಪ ಅಲ್ಲ, ಪ್ರಿಪೇರ್ ಏನಿಲ್ಲ.
ಪ್ರಿಪೇರ್ ಆಗಿದ್ದು ಮಾತು ಪ್ರಿಪೇರ್ ಆಗಿದ್ದು.
ಅವ್ರ ಬಗ್ಗೆ ಭಾಳಷ್ಟು ನೀವು ಹೇಳಿದ್ರೆ ಸ್ವಲ್ಪ ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೊಬೇಕು ಜನ. ನಾವೆಲ್ಲ ತಿಳ್ಕೊಂಡು ಅವ್ರ ಬಗ್ಗೆ ಓದ್ಬೇಕು ಸರಿ.